ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. 2023ರ ಅಕ್ಟೋಬರ್ 7ರಂದು ಹಮಾಸ್ ಇಸ್ರೇಲ್ ಮೇಲೆ ದಾಳಿ ನಡೆಸಿತು. ಅದಾದ ಬಳಿಕ ಇಸ್ರೇಲ್ ಗಾಜಾದಲ್ಲಿ ತೀವ್ರವಾದ ಪ್ರತಿದಾಳಿಯನ್ನು ಆರಂಭಿಸಿತು. ಈ ದಾಳಿಗಳು ಇನ್ನೂ ಮುಂದುವರೆದಿದ್ದು ಇದೀಗ ಮತ್ತಷ್ಟು ತೀವ್ರಗೊಂಡಿವೆ. ಈ ಯುದ್ಧದಲ್ಲಿ 60,000ಕ್ಕೂ ಹೆಚ್ಚು ಪ್ಯಾಲೆಸ್ಟೀನಿಯರು ಕೊಲ್ಲಲ್ಪಟ್ಟಿದ್ದಾರೆ. ಹಮಾಸ್ಗೂ ದೊಡ್ಡ ನಷ್ಟವಾಗಿದೆ. ಇಸ್ರೇಲ್ಗೂ ಧನಾತ್ಮಕ ಹಾನಿಗಳು ಸಂಭವಿಸಿವೆ. ಆದರೆ ಇಸ್ರೇಲ್ನ ಬಾಂಬ್ ದಾಳಿಗಳು ಗಾಜಾದಲ್ಲಿ ಸ್ವಲ್ಪವೂ ಕಡಿಮೆಯಾಗಿಲ್ಲ, ಬದಲಿಗೆ ಇನ್ನಷ್ಟು ಹೆಚ್ಚಾಗಿವೆ. ಕೆಲವು ತಿಂಗಳುಗಳ ಹಿಂದೆ ಒಂದು ಯುದ್ಧವಿರಾಮವಾಗಿತ್ತು, ಆದರೆ ಈಗ ಮತ್ತೆ ಪರಿಸ್ಥಿತಿ ಹದಗೆಟ್ಟಿದೆ. ಈ ಪರಿಸ್ಥಿತಿಯು ಶಾಂತಿಯತ್ತ ಸಾಗುವ ಸಾಧ್ಯತೆ ಕಾಣುತ್ತಿಲ್ಲ. ಹಮಾಸ್ ಗಾಜಾವನ್ನು ಬಿಡಲು ಸಿದ್ಧವಿಲ್ಲ. ಆದರೆ ಇಸ್ರೇಲ್ ಗಾಜಾವನ್ನು ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಅವರು ಗಾಜಾವನ್ನು ಖಾಲಿ ಮಾಡಿಸಿ ಆ ಭೂಮಿಯನ್ನು ತಮ್ಮ ನಿಯಂತ್ರಣಕ್ಕೆ ತರಲು ಯೋಜನೆ ಹಾಕಿದ್ದಾರೆ. ಈ ಮಧ್ಯೆ ಮುಸ್ಲಿಮರ ಅತ್ಯಂತ ಪವಿತ್ರವಾದ ಮಸ್ಜಿದುಲ್ ಅಕ್ಸಾ ದೊಡ್ಡ ಬೆದರಿಕೆಯಲ್ಲಿದೆ. ಇಸ್ರೇಲ್ನ ಬಾಂಬ್ ದಾಳಿಗಳು ಗಾಜಾದಲ್ಲಿ ಭಾರೀ ಹಾನಿಯನ್ನುಂಟು ಮಾಡುತ್ತಿವೆ. ಈ ಸಂದರ್ಭದಲ್ಲಿ ಮಸ್ಜಿದುಲ್ ಅಕ್ಸಾ ನಾಶವಾಗಬಹುದೇ ಎಂಬ ಭಯವಿದೆ. ಏಕೆಂದರೆ ಇಸ್ರೇಲ್ನ ದೀರ್ಘಕಾಲದ ಯೋಜನೆಯು ಮಸ್ಜಿದುಲ್ ಅಕ್ಸಾವನ್ನು ನಾಶಪಡಿಸಿ ಅಲ್ಲಿ ಮೂರನೇ ದೇವಾಲಯ ಎಂದು ಕರೆಯಲ್ಪಡುವ ಹೈಕಲ್ ಸುಲೈಮಾನಿ ಎಂಬ ದೇವಾಲಯವನ್ನು ನಿರ್ಮಿಸುವುದಾಗಿದೆ. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಕೃತಕ ಬುದ್ಧಿಮತ್ತೆ AI video viral ಆಗಿದೆ. ಅದರಲ್ಲಿ ಮಸ್ಜಿದುಲ್ ಅಕ್ಸಾವನ್ನು ಕೆಡವಿಯಲ್ಲಿ ಮೂರನೇ ದೇವಾಲಯವನ್ನು ನಿರ್ಮಿಸುವಂತೆ ತೋರಿಸಲಾಗಿದೆ. ಈ ವಿಡಿಯೋ ಸುಳ್ಳು, ಇದು ಇಸ್ರೇಲ್ನ ಅಧಿಕೃತ ಖಾತೆಗಳಿಂದ ಬಂದಿಲ್ಲ. ಇದನ್ನು ಯಾರು ರಚಿಸಿದ್ದಾರೆಂದು ಯಾರಿಗೂ ಗೊತ್ತಿಲ್ಲ. ಆದರೆ ಇದು ಬೇಗನೆ ವೈರಲ್ ಆಯಿತು. ಇದರ ಬೆನ್ನಿಗೇಲ್ ಅರೇಬಿಯಾದ ಉರ್ದು ವೆಬ್ಸೈಟ್ನಲ್ಲಿ ಒಂದು ಸುದ್ದಿ ಬಂದಿದೆ. ಪ್ಯಾಲೆಸ್ಟೀನ್ ವಿದೇಶಾಂಗ ಸಚಿವಾಲಯವು ಎಚ್ಚರಿಕೆ ನೀಡಿದೆ, ಇಸ್ರೇಲ್ ಮಸ್ಜಿದುಲ್ ಅಕ್ಸಾದ ಮೇಲೆ ಬಾಂಬ್ ದಾಳಿ ನಡೆಸಲು ಅಥವಾ ಅದನ್ನು ಕೆಡವಲು ಯೋಜನೆ ಮಾಡುತ್ತಿದೆ ಎಂದು. ಇದಕ್ಕೆ ನಿಖರವಾದ ಮೂಲವನ್ನು ಅವರು ತಿಳಿಸಿಲ್ಲ. ಆದರೆ ಇಸ್ರೇಲ್ನ ಕೆಲವು ಸಂಘಟನೆಗಳಲ್ಲಿ ಇಂತಹ ರಹಸ್ಯ ಚರ್ಚೆಗಳು ನಡೆಯುತ್ತಿವೆ ಎಂದು ಅವರು ಹೇಳುತ್ತಾರೆ. ಕಳೆದ ವಾರನೂರಾರು ಇಸ್ರೇಲಿಗಳು ಮಸ್ಜಿದುಲ್ ಅಕ್ಸಾದ ಆವರಣಕ್ಕೆ ಬಂದು ಅಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಅವರು ಕೂಗಾಡಿದರು, ಆಚರಣೆ ಮಾಡಿದರು, ಮುಸ್ಲಿಮರನ್ನು ಅಲ್ಲಿಂದ ತೆಗೆದುಹಾಕಿದರು. ಸಾವಿರಾರು ಇಸ್ರೇಲ್ ಸೈನಿಕರು ಅವರನ್ನು ರಕ್ಷಿಸಲು ಇದ್ದರು. ಇದು ಒಂದು ದೊಡ್ಡ ಸಂಕೇತವಾಗಿದೆ. ಇಸ್ರೇಲ್ ಭವಿಷ್ಯದಲ್ಲಿ ಮಸ್ಜಿದುಲ್ ಅಕ್ಸಾವನ್ನು ಯಹೂದಿಗಳ ಆರಾಧನಾ ಸ್ಥಳವನ್ನಾಗಿ ಮಾಡಲು ಯೋಜನೆ ಹಾಕಿದೆ. ಪರದೆಯ ಮೇಲೆ ಈಗ ಕಾಣುತ್ತಿರುವುದು ಗಾಜಾದ ನಕ್ಷೆ. ಕೆಂಪು ಭಾಗಗಳು ಇಸ್ರೇಲ್ ಸೈನ್ಯವು ವಶಪಡಿಸಿಕೊಂಡ ಪ್ರದೇಶಗಳು. ಉಳಿದ ಸಣ್ಣ ಭಾಗಗಳಲ್ಲಿ ಮಾತ್ರ ಪ್ಯಾಲೆಸ್ಟೀನಿಯರು ಇದ್ದಾರೆ. ಇಸ್ರೇಲ್ ಅವರಿಗೆ ಹೇಳುತ್ತಿದೆ, ನಿನ್ನ ಗಾಜಾವನ್ನು ಬಿಟ್ಟು ಈಜಿಪ್ಟ್, ಜೋರ್ಡನ್, ಸಿರಿಯಾ ಅಥವಾ ಸೌದಿ ಅರೇಬಿಯಾಕ್ಕೆ ಎಲ್ಲಿಗೆ ಬೇಕಾದರೂ ಹೋಗು, ನಾವು ನಿನಗೆ ಸಹಾಯ ಮಾಡುತ್ತೇವೆ, ಆದರೆ ಗಾಜಾವನ್ನು ಖಾಲಿ ಮಾಡಬೇಕು.
ಇಸ್ರೇಲ್ನ ಮಾಜಿ ಅಧ್ಯಕ್ಷ ಟ್ರಂಪ್ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಗಾಜಾವನ್ನು ಖಾಲಿ ಮಾಡಿಸುವುದಾಗಿ. ಇದು ಒಂದು ಭಯಾನಕ ಯೋಜನೆ. ಈಗ ಗಾಜಾದ ಮುಸ್ಲಿಮರನ್ನು ಇಸ್ರೇಲ್ ಸಂಪೂರ್ಣವಾಗಿ ನಿಯಂತ್ರಿಸುತ್ತಿದೆ. ಅವರು ಬಯಸಿದರೆ ಮಸೀದಿಯನ್ನು ಮುಚ್ಚಬಹುದು, ನಮಾಜ್ಗೆ ತಡೆಯೊಡ್ಡಬಹುದು, ಮುಸ್ಲಿಮರನ್ನು ಹೊರಗಟ್ಟಬಹುದು. ಎಲ್ಲವೂ ಅವರ ಕೈಯಲ್ಲಿದೆ. ಇಸ್ರೇಲ್ನ ಖಜಾನೆ ಸಚಿವ ಸ್ಮೋಟ್ರಿಚ್ ಕೆಲವು ದಿನಗಳ ಹಿಂದೆ ಹೇಳಿದರು, ನಮ್ಮ ಸೈನ್ಯ ಗಾಜಾದಿಂದ ಹಿಂದಿರುಗುವಾಗ ಗಾಜಾ ಸಂಪೂರ್ಣವಾಗಿ ನಮ್ಮ ಕೈಯಲ್ಲಿರುತ್ತದೆ. ಇದನ್ನು ಅವರು ಸ್ಪಷ್ಟವಾಗಿ ಘೋಷಿಸಿದ್ದಾರೆ. ಯುದ್ಧವಿರಾಮಕ್ಕಾಗಿ ಚರ್ಚೆಗಳು ನಡೆಯುತ್ತಿವೆಯಾದರೆ ಯಾವುದೂ ಮುಂದುವರಿಯುತ್ತಿಲ್ಲ. ಇಸ್ರೇಲ್ ಹೇಳುತ್ತದೆ, ಹಮಾಸ್ ಶಸ್ತ್ರಾಸ್ತ್ರಗಳನ್ನು ಇಡಬೇಕು ಮತ್ತು ಗಾಜಾವನ್ನು ನಮಗೆ ಒಪ್ಪಿಸಬೇಕು. ಆಗ ನಾವು ಆಹಾರ ಮತ್ತು ಇತರ ಸಹಾಯವನ್ನು ಒದಗಿಸುತ್ತೇವೆ, ಬಾಂಬ್ ದಾಳಿಯನ್ನು ನಿಲ್ಲಿಸುತ್ತೇವೆ. ಆದರೆ ಹಮಾಸ್ ಇದನ್ನು ಒಪ್ಪಿಕೊಳ್ಳುತ್ತಿಲ್ಲ. ಅವರು ಶಸ್ತ್ರಾಸ್ತ್ರಗಳನ್ನು ಇಡುವುದಿಲ್ಲ, ಗಾಜಾವನ್ನು ಬಿಡುವುದಿಲ್ಲ. ಮತ್ತೊಂದೆಡೆ ಹಮಾಸ್ನ ಬೇಡಿಕೆ ಇದಾಗಿದೆ: ಇಸ್ರೇಲ್ ಗಾಜಾದಿಂದ ಸಂಪೂರ್ಣವಾಗಿ ಹಿಂದೆ ಸರಿಯಬೇಕು, ಬಾಂಬ್ ದಾಳಿಗಳನ್ನು ನಿಲ್ಲಿಸಬೇಕು, ಗಾಜಾದ ಮೇಲಿನ ಮುತ್ತಿಗೆಯನ್ನು ಕೊನೆಗೊಳಿಸಬೇಕು, ಆಹಾರ ಮತ್ತು ಇತರ ವಸ್ತುಗಳು ಬರಲು ಅವಕಾಶ ನೀಡಬೇಕು. ಆಗ ನಾವು ಯುದ್ಧ ವಿರಾಮಕ್ಕೆ ಸಿದ್ಧರಾಗುತ್ತೇವೆ. ಇದಕ್ಕೆ ಇಸ್ರೇಲ್ ಒಪ್ಪಿಕೊಳ್ಳುತ್ತಿಲ್ಲ. ಈಗ ಎರಡೂ ಕಡೆಯವರು ಯಾವುದೇ ವಿಷಯದಲ್ಲಿ ರಾಜಿಗೆ ಬರುತ್ತಿಲ್ಲ. ಈಜಿಪ್ಟ್ ಮಧ್ಯವರ್ತಿಯಾಗಿ ಪ್ರಯತ್ನಿಸುತ್ತಿದೆಯಾದರೆ ಯುದ್ಧ ವಿರಾಮವು ಬಹುತೇಕ ಅಸಾಧ್ಯವಾಗಿದೆ. ಹಮಾಸ್ 30,000 ಹೊಸ ಯೋಧರನ್ನು ನೇಮಕ ಮಾಡಿಕೊಳ್ಳುವುದಾಗಿ ಘೋಷಿಸಿದೆ. ಇಸ್ರೇಲ್ ಇತರ ಪ್ರದೇಶಗಳಿಂದ ಸೈನಿಕರನ್ನು ಕರೆತಂದು ಗಾಜಾದಲ್ಲಿ ನಿಯೋಜಿಸುತ್ತಿದೆ. ಈ ಪರಿಸ್ಥಿತಿಯು ಒಂದು ದೊಡ್ಡ ದುರಂತದತ್ತ ಸಾಗುತ್ತಿದೆ. ಮಸ್ಜಿದುಲ್ ಅಕ್ಸಾ ಮತ್ತು ಬೈತುಲ್ ಮುಖದ್ದಸ್ನ ರಕ್ಷಣೆಗೆ ಮುಸ್ಲಿಂ ಆಡಳಿತಗಾರರಿಗೆ ಶಕ್ತಿಯೋ ಧೈರ್ಯವೋ ಇಲ್ಲ. 60,000 ಪ್ಯಾಲೆಸ್ಟೀನಿಯರು ಕೊಲ್ಲಲ್ಪಟ್ಟರೂ ಅವರು ಏನನ್ನೂ ಮಾಡಿಲ್ಲ. ಇದು ಇಸ್ರೇಲ್ಗೆ ಒಂದು ಹಸಿರು ಸಂಕೇತವಾಗಿದೆ. ನಾವು ಅಲ್ಲಾಹನ ಬಳಿ ಪ್ರಾರ್ಥಿಸುತ್ತಿದ್ದೇವೆ, ಮಸ್ಜಿದುಲ್ ಅಕ್ಸಾ ಮತ್ತು ಬೈತುಲ್ ಮುಖದ್ದಸ್ನ ರಕ್ಷಣೆಗಾಗಿ. ಅಲ್ಲಾಹನಿಗೆ ಎಲ್ಲವೂ ಸಾಧ್ಯ. ಆತನ ಸಹಾಯವೇ ಈಗಿನ ಆಸರೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.